ಮುಹೂರ್ತಕ್ಕೆ ಡಿಸ್ಟ್ರಿಬ್ಯೂಟರ್ಗಳು ಸಿನಿಮಾ ತಗೊಳಂಗ ಆಯ್ತಲ್ಲ ಇಂಡಸ್ಟ್ರಿ ಅಂತ.
ಇನ್ನು 30 ಜನ ಇದೆಯೋ ಬಂದಿದ್ದಾರಲ್ಲ, ತಗೊಂಡ್ಬಿಡ್ತಾರೆ.
ಅದೇ.
ಎಲ್ರಿಗೂ ನಮಸ್ಕಾರ. ನಿನ್ನೆ ರಾತ್ರಿ ನನಗೆ ಲೇಟ್ ನೈಟು ಮೆಸೇಜ್ ಹಾಕಿದ್ರು ಅನಂತು ಅವರು, ನೋಡಿದೆ. ಅದೇನಪ್ಪ ಅದಕ್ಕೆ ಲೇಟ್ ಆಗೋದು ಇತ್ತಲ್ಲ, ಈ ಕೆಲಸ ಹೋದ್ರೆ ಏನೇನೋ ಕೆಲಸಗಳು ಕಮಿಟ್ ಆಗಿರ್ತೀವಿ, ಅದನ್ನ ಅಡ್ಜಸ್ಟ್ ಮಾಡಿಕೊಂಡು ಬಂದಿದ್ದೀನಿ. ಅಂತಂದರೆ ಈ ಸಿನಿಮಾದಲ್ಲಿ ನಾನು ಪಾತ್ರ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ ನನಗೆ. ಅನಂತು ಹೇಳಿದ್ರೆ ನಮ್ಮ ಗೆಳೆಯರು ಒಂದು ಸಿನಿಮಾ ಮಾಡ್ತಿದ್ದಾರೆ ಪಾಪ, ದಯಮಾಡಿ ಬಾರೋ ಅಂತ ಅಯ್ಯ ಆಯ್ತಪ್ಪ, ನೀವು ಇದ್ದಕ್ಕಿದ್ದಂಗೆ ಲೇಟ್ ನೈಟ್ ಕರೆದ್ಬಿಟ್ರಲ್ಲ, ಹೆಂಗೆ ಬರಲಿ ನನ್ನ ಕೆಲಸಗಳು ಅಂತ ಅಂದ್ಕೊಂಡು ಬಂದೆ. ಆದರೂ ಕೂಡ ಇದು ನಮ್ಮ ಕೆಲಸ, ಯಾಕೆಂದ್ರೆ ನಮ್ಮ ಚಿತ್ರರಂಗ ಅಂತಂದರೆ ನಮ್ಮ ಕುಟುಂಬ. ನಮ್ಮ ಕುಟುಂಬದಲ್ಲಿ ಯಾವುದೇ ಚಿತ್ರ ಮುಹೂರ್ತ ಆದರೂ ಕೂಡ ನಮಗೆ ಸಮಯ ಇದ್ದರೆ, ನಾವು ನಮ್ಮ ಅವಶ್ಯಕತೆ ಇದ್ದರೆ ಮುಹೂರ್ತಕ್ಕೆ ಬಂದು ಹೋಗುವಂಥ ಸಮಯ ಮತ್ತು ಅವಶ್ಯಕತೆ ಇದ್ದರೆ ಬಂದು ಹೋಗುವಂಥದ್ದು ವಾಡಿಕೆ. ಬಂದಿದ್ದೀನಿ. ಗೆಳೆಯರೆಲ್ಲರನ್ನೂ ಒಂದಲ್ಲ ಒಂದು ಕಡೆ ನಾನು ನೋಡಿದ್ದೀನಿ. ಆದರೆ ಒಡನಾಟ ಕೆಲವು ಸಮಯದಲ್ಲಿ ಇರುತ್ತೆ, ಕೆಲವು ಸಮಯದಲ್ಲಿ ಇಲ್ಲ. ಆದರೂ ಕೂಡ ಒಂದು ಭಾಳ ಉತ್ಸಾಹದಿಂದ ಎಲ್ಲರೂ ಸೇರಿ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಅಂದ್ಬಿಟ್ಟು ಕತೆ ಮಾಡಿಕೊಂಡು ಹೊರಟಿದ್ದಾರೆ. ಅವರಿಗೆ ಶುಭವಾಗಲಿ. ಮತ್ತು ಕತೆ ಬಗ್ಗೆ ನನಗೇನು ಗೊತ್ತಿಲ್ಲ, ಸಿನಿಮಾ ಬಗ್ಗೆನೂ ಏನು ಗೊತ್ತಿಲ್ಲ, ಹೆಸರು ಮಾತ್ರ ಗೊತ್ತು. ಕಾದಲ್ಲಿ ಇದೇನು ತಮಿಳ್ ಸಿನಿಮಾನ ಅಂತ ಅವ್ರು ಹೇಳ್ದಂಗೆ ನಾನು ತಲೆಗೆ ಬಂತು. ಇವರು ಅವ್ರ ನಂತರ ಅವ್ರ ಮಾತುಗಳು ಕೇಳಿ, ಇಲ್ಲ ಇದು ಕನ್ನಡದ ಪದ ಅಂತ ಅಂದ್ಬಿಟ್ಟು ಹೇಳಿದ್ರು. ಒಟ್ಟಲ್ಲಿ ಪ್ರೀತಿ, ತುಂಬ ಜನ ಪ್ರೀತಿ ಬಗ್ಗೆ ಸಿನಿಮಾ ಮಾಡ್ತಾರೆ. ಇನ್ನೇನೇ ಪ್ರಸಂಗಗಳಿದ್ರು ಕೂಡ ಪ್ರೀತಿಯಿಂದಲೇ ಎಂಡ್ ಆಗ್ಬೋದು. ಪ್ರೀತಿ ಅಲ್ಲೆಲ್ಲಾದ್ರೂ ಒಂದು ಕಡೆ ಒಂದು ಸಿನಿಮಾದಲ್ಲಿ ಇದ್ದೇ ಇರುತ್ತೆ. ಇಲ್ಲ ಹಾರರ್ ಇರ್ಬೋದು, ಇಲ್ಲ ರೌಡಿಸಮ್ ಇರ್ಬೋದು, ಬೇರೆ ಬೇರೆ ಥರದ್ದು ಸಬ್ಜೆಕ್ಟ್ ಇಟ್ಕೊಂಡು ಮಾಡುವಂಥ ಹಲವು ನಿರ್ದೇಶಕರನ್ನ ನಾವು ನೋಡಿದ್ವಿ. ಏನೇ ಸಿನಿಮಾ ಮಾಡಿ ಏನೇ ಕತೆ ಮಾಡಿದ್ರು ಕೂಡ ಕತೆ ಚೆನ್ನಾಗಿ ಹೇಳ್ಬೋದು. ಆಮೇಲೆ ಪ್ರೆಸೆಂಟೇಷನ್ನು ಸ್ಕ್ರೀನ್ ಮೇಲೆ ಬಂದಾಗ ಮಾತ್ರ ಗೊತ್ತಾಗುತ್ತೆ. ಅದು ಅಡಿಗೆಗೆ ಏನೇನು ಬೇಕು ಅದನ್ನೆಲ್ಲವನ್ನು ಆ ಪಕ್ಕದಲ್ಲಿ ಒಂದು ತಟ್ಟಲ್ಲಿ ಇಟ್ಕೊಂಡು ಇದು ಮಾಡ್ಕೊಂಡು ಹಾಕಿ ಒಗ್ಗರಣೆ ಹಾಕಿ ಮತ್ತೆ ಮಾಡಿದ್ಮೇಲೆ ಬೇಯಿಸಿದ ಮೇಲೆ ಬಾಯಿಗಿಟ್ಟ ಮೇಲೆ ಗೊತ್ತಾಗುತ್ತೆ ಅದರಲ್ಲಿ ಏನು ಕಮ್ಮಿ ಇದೆ ಅಂತ ಅಂದ್ಬಿಟ್ಟು. ಅದೇ ರೀತಿ ಸ್ಕ್ರೀನ್ ಮೇಲೆ ನೋಡಿದಾಗಲೇ ಏನು ಕಮ್ಮಿ ಅಂತ ಗೊತ್ತಾಗುತ್ತೆ. ಅದು ಪೂರ್ಣ ವಿಶ್ವಾಸದಿಂದ, ಆತ್ಮವಿಶ್ವಾಸದಿಂದ ಇವರು ನಾವು ಒಳ್ಳೆ ಚಿತ್ರವನ್ನು ಕೊಡ್ತೀವಿ ಜನತೆಗೆ ಅಂತ. ಬರೀ ಸಿನಿಮಾ ಮಾಡಿ ದುಡ್ಡು ಮಾಡೋದಕ್ಕಿಂತ ಹೆಚ್ಚಾಗಿ ನಾವು ಒಳ್ಳೆ ಕೆಲಸ ಮಾಡಿ ಒಳ್ಳೆ ಸಿನಿಮಾ ಕೊಡೋಣ, ಜನ ಮೆಚ್ಚುವಂಥ ಸಿನಿಮಾ ಕೊಡೋಣ ಅಂತ ಒಂದು ಆತ್ಮಸ್ಥೈರ್ಯವನ್ನು ಬೆಳೆಸ್ಕೊಂಡು ಇಟ್ಕೊಂಡು ಮಾಡ್ತಾ ಇರೋಂಥ ಒಂದು ಈ ಚಿತ್ರ ಅಂತ ಅನಿಸ್ತದೆ ನನಗೆ. ಪ್ರತಿಯೊಂದು ಚಿತ್ರನೂ ಪ್ರಾರಂಭದಲ್ಲಿ ಭಾಳ ಉತ್ಸಾಹ ಇರುತ್ತೆ. ಹೋಗ್ತಾ ಹೋಗ್ತಾ ಅವರ ಮೇಕಿಂಗಲ್ಲಿ ಕೆಲವರು ಭಾಳ ಅದ್ಭುತವಾದಂಥ ಕ್ರಿಯಾತ್ಮಕವಾದಂಥ ಮೇಕಿಂಗ್ ಇದ್ದರೆ ಅದು ತಾನೇ ತಾನಾಗಿ ಆ ಚಿತ್ರವನ್ನು ಭಾಳ ದೊಡ್ಡ ಮಟ್ಟದಲ್ಲಿ ಪ್ರಬುದ್ಧವಾಗಿ ನಿರ್ಮಾಣ ಮಾಡೋದಕ್ಕೆ ಸಹಕಾರಿಯಾಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಶುಭ ಮತ್ತು ಅಭಿನಂದನೆಗಳು. ಚೆನ್ನಾಗಿ ಸಿನಿಮಾ ಮಾಡಿ, ನಿಮ್ಮ ಪರಿಶ್ರಮ ಸಫಲವಾಗಲಿ.
ಇದು ಬಿಟ್ಟು ನಾನು ಇನ್ನೇನು ಹೇಳೋದಕ್ಕೆ ಗೊತ್ತಿಲ್ಲ. ಯಾಕೆ ಅಂತಂದರೆ ಇವತ್ತೇ ನಾನು ನಿಮ್ಮೆಲ್ಲರನ್ನೂ ನಾನು ಇವತ್ತಿನ ದಿನ ಕೂತ್ಕೊಂಡು ಇಲ್ಲಿ ನೋಡ್ತಾ ಇರೋದು ಮತ್ತು ಸಂಪರ್ಕ ಮಾಡೋದು, ಮಾತು ಕೂಡ ಆಡಿಲ್ಲ. ಸೊ ದಿಢೀರ್ ದಿಢೀರ್ ಅಂತ ಬಂದೆ, ಗೆಳೆಯ ಕರೆದ ಅಂತ ಅಂದ್ಬಿಟ್ಟು. ಹಾಗೆ ನೀವೆಲ್ಲರೂ ಇಲ್ಲಿ ಸೇರಿದ್ರೆ ನೀವೇ ನನಗೇನು ಹೊಸಬ್ರಲ್ಲ, ಎಲ್ಲರೂ ಹಳಬ್ರೆ. ಬೇರೆ ಬೇರೆ ಆ ಸಂದರ್ಭಗಳಲ್ಲಿ ನಾವು ನೋಡಿರ್ತೀವಿ, ಮಾತಾಡಿರ್ತೀವಿ, ಎಲ್ಲ ನಮ್ಮ ಆ್ಯಕ್ಟಿವಿಟೀಸನ್ನು ಕೂಡ ನೋಡಿದ್ದೀನಿ. ನಾನು ಒಬ್ಬ ಕಲಾವಿದನಾಗಿ ಸುಮಾರು 400 ಚಿತ್ರಗಳನ್ನು ಮಾಡಿ ಸುಮಾರು 6,000ರಿಂದ 8,000 ನಾಟಕಗಳನ್ನು ರಂಗಭೂಮಿಯ ಮೂಲಕ ಇಡೀ ದೇಶವನ್ನು ಸುತ್ತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ಓಡಾಡಿ ನಟನಾಗಿ, ನಿರ್ದೇಶಕನಾಗಿ ರಂಗಭೂಮಿಯಲ್ಲಿ ಎಲ್ಲವನ್ನು ಕೆಲಸ ಮಾಡಿ, ನನ್ನ ಅನುಭವದಲ್ಲಿ ನಾನು ಹೇಳ್ತಾ ಇರೋದು, ಸಿನಿಮಾ ಮಾಡಿ, ಸಿನಿಮಾ ಮಾಡೋ ಮೂಲಕ ಒಬ್ಬ ನಿರ್ದೇಶಕ, ನಟ ಎಲ್ಲವನ್ನು ನಿರ್ಮಾಣ ಮಾಡೋದ್ರ ಮೂಲಕ ಒಳ್ಳೆ ಸಿನಿಮಾ ಕೊಡ್ದವ್ರು. ನೀವು ನಿರ್ಮಾಪಕರನ್ನು ಉಳಿಸಿ ಇನ್ನೊಂದು ಸಿನಿಮಾ ಮಾಡುವಂಥ ಆಸಕ್ತಿಯನ್ನು ಉಳಿಸ್ಕೊಳ್ಳೋ ಅಂಥ ಶಕ್ತಿಯನ್ನು ಅವ್ರು ಕೊಡಿ, ಪುಷ್ಟಿಯನ್ನು ಕೊಡಿ ಅಂತ ನಾನು ಕೇಳ್ಕೊಳ್ಳೋಕೆ ಇಚ್ಛೆ ಪಡ್ತೀನಿ. ನಿಮ್ಮ ಮೇಕಿಂಗ್ ಹೇಗಿರಬೇಕು ಅಂತಂದರೆ, ನೀವು ಎಷ್ಟು ಕನಸು ಕಟ್ಕೊಂಡಿದ್ದೀರಿ ಅದು ಆತ್ಮಪೂರ್ವಕವಾಗಿ, ಪ್ರಾಮಾಣಿಕವಾಗಿ, ಒಂದು ಸಮಯ, ಒಂದೇ ಒಂದು ದಿನನೂ ವೇಸ್ಟ್ ಮಾಡೋದಕ್ಕೆ, ಒಂದೇ ಒಂದು ಕ್ಷಣನೂ ವೇಸ್ಟ್ ಮಾಡೋದಕ್ಕೆ, ಆ ಪ್ರೊಡಕ್ಷನ್ ವೇಸ್ಟ್ ಆಗ್ದಂಗೆ ಮಾಡಿ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಒಂದು ಏನು ಅಂತಂದರೆ, ಮುಹೂರ್ತಕ್ಕೆ ನೀವೇನು ಖರ್ಚು ಮಾಡ್ತೀರಿ ಅದನ್ನು ಸಿನಿಮಾ ಮೇಕಿಂಗಿಗೆ ಹಾಕಿದ್ರೆ ನಿಜವಾಗ್ಲೂ ಅದಕ್ಕೆ ಒಂದು ಆಡೆಡ್ ಶುಗರ್ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಾನು ಯಾವುದೇ ಕಾರಣಕ್ಕೂ ಮುಹೂರ್ತನ ವಿಜೃಂಭಣೆ ಮಾಡೋದನ್ನ, ವಿಜೃಂಭಣೆಯಿಂದ ಮಾಡೋದನ್ನ ನಾನು ಇಷ್ಟನೇ ಪಡೋದಿಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯದ ಪ್ರಕಾರ ಆಡಂಬರದಿಂದ, ಅಬ್ಬರದಿಂದ ಮುಹೂರ್ತಕ್ಕೆ ಬಂದವ್ರನ್ನೆಲ್ಲ, ಎಲ್ಲರನ್ನೂ ಗೊತ್ತಿರೋರ್ನ, ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕರೆಸಿ ಅವ್ರಿಗೆ ಹಾರ ಹಾಕಿ ದೊಡ್ಡ ದೊಡ್ಡ ಸಭೆ ಮಾಡಿ ಸಮಾರಂಭ ಮಾಡಿ ವಿಜೃಂಭಣೆಯಿಂದ ತೋರಿಸೋದು, ಅದು ಸ್ಕ್ರೀನ್ ಮೇಲೆ ತೋರಿಸೋದು ಭಾಳ ಅನುಕೂಲ. ಯಾರು ನಾಳೆ ದಿನ ಮಾರ್ಕೆಟಿಂಗ್ ಮಾಡೋದು ಬರೋದಿಲ್ಲ. ಸಿನಿಮಾ ಮಾಡೋರ್ಗೆ ಎಲ್ರಿಗೂ ದುಡ್ಡಿದ್ರೆ ಸಿನಿಮಾ ಮಾಡ್ಬೋದು ಅಂತ ಗೊತ್ತು. ಯಾಕೆ ಅಂತ ದುಡ್ಡು ಕೊಟ್ರೆ ಕ್ಯಾಮ್ರಾಮನ್ ಬರ್ತಾನೆ, ಆಕ್ಟರ್ ಬರ್ತಾನೆ, ಡೈರೆಕ್ಟರ್ ಬರ್ತಾನೆ, ಎಲ್ಲರೂ ಬರ್ತಾರೆ. ದುಡ್ಡು ಕೊಟ್ರೆ ಎಲ್ಲವನ್ನು ಮಾಡ್ಬೋದು, ಪ್ರೆಸ್ ಮೀಟ್ ಮಾಡ್ಬೋದು, ಎಲ್ಲವನ್ನು ಮಾಡ್ಬೋದು. ಆದ್ರೆ ಮಾಡಿದ್ದ ಅಡಿಗೆನ ತಿನ್ನುವಂತ ಒಬ್ಬ ನಮ್ಗೆ ಆ ವ್ಯಕ್ತಿ ಸಿಗಲ್ಲ. ಆ ವ್ಯಕ್ತಿ ಸಿಗ್ತಾನೋ ಇಲ್ವೋ ಅಂತ ಅನ್ನೋದನ್ನ ಆಮೇಲೆ ಸಿನಿಮಾ ಮುಗಿದ್ಮೇಲೆ ನಾನು ಯಾವ ರೀತಿ ಮಾರಾಟ ಮಾಡೋದು ಅಂತ ಅನ್ನೋದನ್ನ ಯೋಚನೆ ಮಾಡ್ತಾನೆ. ಅಲ್ಲಿವರೆಗೂ ಗೊತ್ತಿರಲ್ಲ. ಸಿನಿಮಾ ಮುಗಿದ್ಮೇಲೆ ಗೊತ್ತಾಗುತ್ತೆ ನನಗೆ ಯಾವ ರೀತಿ ಮಾರಾಟ ಮಾಡೋದು ಅಂತ. ಆ ಮಾರಾಟ ಮಾಡೋದನ್ನ ಮೊದಲೇ ಇಷ್ಟು ಇಷ್ಟು ಮಾಡಿದ್ರೆ ನನಗೆ ಇಷ್ಟು ಸಿಗುತ್ತೆ ಅಂತ ಅನ್ನೋದನ್ನ ಮೊದಲೇ ಕಲ್ಪನೆ ಮಾಡಿಕೊಂಡು ನೀವು ಸಿನಿಮಾ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಕತೆ ಏನು ಕೇಳಲಿಲ್ಲ, ಕತೆ ಕೇಳಲಿ, ಕತೆ ಕೇಳಲಿಲ್ಲ.
ನಮಸ್ಕಾರ. ಕತೆ ನಾನೇ ಕೇಳಲಿ, ನಾನು ಬಂದಿರೋದೀಗ ಕತೆ ನಾನೇ ಕೇಳಿ.
ವೆಂಕಟ್ ಮಾತಾಡಿ.
ಧನ್ಯವಾದ.
ಬನ್ನಿ ಬನ್ನಿ ಸರ್.
ಸ್ವಲ್ಪ ಬನ್ನಿ.
ಇಲ್ಲಿ ಸರ್, ಪರವಾಗಿಲ್ಲ. ಎಲ್ರಿಗೂ ನಮಸ್ಕಾರ. ಜೋರಾಗಿ ಮಾತಾಡ ಕೇಳಿಸುತ್ತೆ ಬಿಡೋಣ.
ಮೈಕ್ ಹತ್ರ ಇಟ್ಕೊಳ್ಳಿ.
ಇನ್ನೂ ಜೋರಾಗಿ ಮಾತಾಡಿದ್ರೆ ನೀನೆದ್ದು ಆರೋಗ್ಯ ಮುಗಿಯೋದು.
ಜೋರಾಗಿ ಮಾತಾಡಪ್ಪ ನೋಡೋಣ, ನಾವು ಆರೋಗ್ಯ ನೋಡೋಣ.
ಎಲ್ರಿಗೂ ನಮಸ್ಕಾರ. ಇತನ್ ನನ್ನ ಸ್ನೇಹಿತರು, ಮತ್ತೆ ಅವ್ರದ್ದು ಮರ್ದಿನಿ ಸಿನಿಮಾ ನಾನೇ ಡಿಸ್ಟ್ರಿಬ್ಯೂಷನ್ ಮಾಡಿದ್ದು. ಅಲ್ಲಿಂದ ನಮ್ಮ ಸ್ನೇಹ ಹಂಗೆ ಚೆನ್ನಾಗಿ ಬೆಳೆದಿದೆ. ಪ್ಲಸ್ ಡೈರೆಕ್ಟರ್ ಕೂಡ ಏನು ನನಗೆ ಹೊಸಬ್ರಲ್ಲ, ಏಕೆಂದರೆ ಅವರು ಬಂಡೆಗಾಲ್ ಸಿನಿಮಾಗೆ ಅಸೋಸಿಯೇಟು, ಮತ್ತೆ ಗುರು ಸರ್ ಅಕಾಡೆಮಿಯಲ್ಲಿ ಕಲ್ತಿದ್ದು ಇನ್ನು ಸ್ಟೂಡೆಂಟ್ ಅವರು. ಸೊ ಅಂದ್ರೆ ಗುರು ಸರ್ ಅಕಾಡೆಮಿಯಿಂದ ಬಂದವ್ರು ನೋಡಿ, ಕೆಲವೊಬ್ಬರನ್ನ ಅಬ್ಸರ್ವ್ ಮಾಡಿದೀವಿ ನಾವು. ಅಲ್ಲಿಂದ ಬಂದವರೆಲ್ಲ ಒಂದೊಂದು ಒಂದೊಂದು ಸ್ಟೇಜಲ್ಲಿ ಅಲ್ಲಿ ಕಲ್ತವ್ರು ಒಂದೊಂದು ಅವ್ರವ್ರ ಆ ಸ್ಟೇಜಲ್ಲಿ ಏನ್ ಕಲ್ತಿದ್ರು ಅವ್ರು ಅದು ನೆಕ್ಸ್ಟ್ ವರ್ಕ್ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ಒಂದು ಅಕಾಡೆಮಿಗೆ ಇರ್ಬೇಕಾದಂತ ಒಂದು ಧ್ಯೇಯ. ಸೊ ಅದು ಅವ್ರು ಚೆನ್ನಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಮತ್ತೆ ಇತನವ್ರು ಕೂಡ ಇವರೆಲ್ಲ ಸೇರಿ ಜೊತೆಲಿ ಸಿನಿಮಾ ಮಾಡ್ತಾ ಇರೋದ್ರಿಂದ ನಾವು ಕೂಡ ಅವ್ರ ಜೊತೆ ಇದೀವಿ ಅಂತ ಹೇಳಕ್ ಇಷ್ಟಪಡ್ತೀವಿ. ಸೊ ಟೀಮ್ಗೆ ವಿಶ್ ಮಾಡೋದು ಬಂದಿದ್ದು. Thank you.